ನೀನು ವಿಜಯದ ಪತಾಕೆಯನ್ನು ಧರಿಸಬೇಕು ಅಂತಂದ್ರೆ ಸಿದ್ಧಲಕ್ಷ್ಮೀರ್, ಮೋಕ್ಷಲಕ್ಷ್ಮೀರ್, ಜಯಲಕ್ಷ್ಮೀರ್, ಸರಸ್ವತಿ, ಶ್ರೀಲಕ್ಷ್ಮೀರ್, ವರಲಕ್ಷ್ಮೀ ಚ ಪ್ರಸನ್ನ ಮಮ ಸರ್ವದಾ. ಇನ್ನು ವರಮಹಾಲಕ್ಷ್ಮಿ ಬಗ್ಗೆ ಆವಾಹನ ಮಾಡಿ. ಓಂ ಭೂಹು ಭುವಃ ಸುವಃ ಭೂರ್ಭುವಃ ಸುವಃ ವರಮಹಾಲಕ್ಷ್ಮಿ ಆವಾಹಯಾಮಿ, ವರಮಹಾಲಕ್ಷ್ಮಿ ಆವಾಹಯಾಮಿ, ವರಮಹಾಲಕ್ಷ್ಮಿ ಆವಾಹಯಾಮಿ, ವರಮಹಾಲಕ್ಷ್ಮಿ ಆವಾಹಯಾಮಿ ಅಂದ್ರೆ ಬರಬೇಕಾಕೆ, ಬರಬೇಕಾಕೆ. ಒಬ್ಬ ರಾಕ್ಷಸ ಕೂತ್ಕೊಂಡು ಓಂ ಬ್ರಹ್ಮದೇವಾಯ ನಮಃ, ಓಂ ಬ್ರಹ್ಮದೇವಾಯ ನಮಃ ಅಂದ್ರೆ ಬರ್ತಾನ್ರಿ. ಇದು ಕಾನೂನು ಹೇಗೆ ನಮ್ಗೆ ಅಪ್ಲೈ ಆಗುತ್ತೋ ಶಾಸ್ತ್ರ ಅಪ್ಲೈ ಆಗತ್ತೆ. ಆಕೆ ಬರಬೇಕು. ನಿಮ್ಮನ್ನ ಪ್ರೀತಿಯಿಂದ ನೀವು ಕರೆದಾಗ ಬಂದೇ ಬರ್ತಾಳೆ. ಬರೆದಿಟ್ಕೊಳ್ಳಿ, ಬರೆದಿಟ್ಕೊಳ್ಳಿ. ಅದಕ್ಕೆ ಈ 4 ಯುಗಗಳು, ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಏನನ್ನ ಸೂಚಿಸುತ್ತೆ ಅಂತಂದ್ರೆ, ಎಷ್ಟು ವರ್ಕ್ ಮಾಡಬೇಕು ಅಂತಂದ್ರೆ, ನಾವು IAS exam pass ಮಾಡ್ಲಿಕ್ಕೂ 5th standard ಎಕ್ಸಾಮ್ಗೂ ಎಷ್ಟು ಡಿಫರೆನ್ಸ್ ಇದೆ, ಎಷ್ಟಿದೆ.
ಖಂಡಿತ
ಹಾಗೆ ಇಲ್ಲಿ ಚೆನ್ನಾಗಿ ನೀವು, ನಾನು ಈ ಹೋಲಿಕೆ ಮಾಡೋದು ನೀವು ಅರ್ಥ ಮಾಡ್ಕೊಂಡ್ಬಿಡ್ಬೇಕು. IAS ಕಷ್ಟ ಎಲ್ಲಿ? ಈ ಒಂದು ಕೃತಯುಗದಲ್ಲಿ. ಅಲ್ಲಿ ಮೆಡಿಟೇಷನ್, ಗಂಟೆಗಟ್ಟಲೆ ಧ್ಯಾನ ಮಾಡಿದ್ರೆ ಮಾತ್ರ ಭಗವಂತ ಬರೋದು. ಈಗ ನಮ್ಗೆ ಅಷ್ಟು ಪೇಷನ್ಸ್ ಇಲ್ವಲ್ಲ. ಎಲ್ಲಿ? ಕೃತಯುಗದಲ್ಲಿ. ಇನ್ನು ತ್ರೇತಾಯುಗದಲ್ಲಿ ಮಾಡ್ತಕ್ಕಂತಹದ್ದು ಯಜ್ಞವನ್ನು ಮಾಡಿದಾಗ, ಯಜ್ಞ ಮಾಡಿದ್ರೆ ಮಾತ್ರ ಭಗವಂತ ಕಾಣಿಸ್ಕೊಳ್ಳೋದು. ಇನ್ನು ದ್ವಾಪರ ಯುಗದಲ್ಲಿ ಅರ್ಚಿಸುವುದು ಮಾತ್ರ ಅರ್ಚನೆ ಮಾಡೋದ್ರಿಂದ ಅವ ಬರ್ತಾನೆ. ಅದೇ ಕಲಿಯುಗದಲ್ಲಿ ನಾಮ ಸಂಕೀರ್ತನೆ, ಅವನ ನಾಮ ಜಪಿಸಿದ್ರೆ ಸಾಕಂತೆ. ಅದಕ್ಕೆ ದೇವತೆಗಳು ಕೂಡ ಸ್ವರ್ಗದಲ್ಲಿರೋಕೆ ಇಷ್ಟಪಡಲ್ವಂತೆ. ಅವರಲ್ಲಿ ಎಷ್ಟು ಬರ್ತಿದ್ದಾರೆ ಗೊತ್ತಾ? ಈ ಭೂಲೋಕಕ್ಕೆ ಬರಕ್ಕೆ ಇಷ್ಟಪಡ್ತಾರಂತೆ. ಯಾಕೆ ಗೊತ್ತಾ? ಭಗವಂತನ ಹೋಲಿಸ್ಕೊಳ್ಬೇಕಾದ್ರೆ ಅಲ್ಲಿ ತುಂಬಾ ವರ್ಕ್ ಇದೆ. ಇಲ್ಲಿ ಹೋಲಿಸ್ಕೊಳ್ಬೇಕಾ ಬರೀ ನಾಮಜಪ, ಬರೀ ನಾಮಜಪ ಭೂಲೋಕದಲ್ಲಿ ಹೇಳಿದ್ರೆ ಸಾಕಂತೆ ಬರ್ತಾರಂದ್ರೆ ದೇವತೆಗಳು ಓಡಿ ಬರ್ತಾರಂತೆ ಇಲ್ಲಿ ಅಂದ್ರೆ, ಇನ್ನು ನೀವು ಸುಮ್ಮನೆ ಇದ್ರೆ ಇನ್ನೇನು ಅನ್ಬೇಕು ನಿಮ್ಮನ್ನ. ಅದು ಈ ದಿನದಲ್ಲಿ ಖುಷಿ ದಿನಗಳಲ್ಲಿ ಹಾಡು, ನಿಮ್ಗೊಂದು ಹಾಡು ಬರುತ್ತಲ್ಲ, ಅದನ್ನು ಸಂತೋಷಗಳ ಮುಂದೆ ಹಾಡಿ. ಅಂದ್ರೆ ಆಕೆ ಬಂದಿದ್ದಾಳೆ, ಆಕೆ ಮುಂದ್ಗಡೆ ಕೂತ್ಕೊಂಡು ನಾನು ಹೇಳಬೇಕು ಅಂತ. ಇಲ್ಲಿ ಯಾರು ಏನಾದ್ರೂ ಹೇಳಿದ್ರು ಕೂಡ ನೀವು ಹೇಗೆ ತೆಗೆದುಕೊಳ್ಬೇಕು ಅಂತಂದ್ರೆ, ಗುರು ಶಿಷ್ಯರ ಸಂಬಂಧ. ಅರೆ ಗುರುಗಳು ನಮ್ಗೆ ಕಲಿಸಿದ್ದಾರೆ, ಅವ್ರ ಮುಂದೆ ಏನಾದ್ರೂ ಹೇಳಿದ್ರೆ ಬಹುಶಃ ನಮ್ಮ ತಪ್ಪನ್ನು ತಿದ್ದುತ್ತಾರೆ. ಭಯದಿಂದ ಹೇಳಬಾರದು, ಭಯದಿಂದ ಎಲ್ಲವೂ ಕೂಡ ಹೇಳಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನೀವು ಶ್ರದ್ಧೆ ಭಕ್ತಿಯಿಂದ ವರಮಹಾಲಕ್ಷ್ಮಿನ ಆವಾಹನೆ ಮಾಡಿ, ಪೂಜೆ ಮಾಡಿ, ಅದೇ ನೈವೇದ್ಯ ಮಾಡ್ತೀರ ಮಾಡ್ತಾ ಬನ್ನಿ. 3 ದಿನಗಳ ಕಾಲ ಸತತವಾಗಿ ಈ ಪೂಜೆಯನ್ನು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಮಾಡಿ. ಇನ್ನು ಮೂರನೇ ದಿನ ವಿಸರ್ಜನೆ ಮಾಡಿ. ಆ ವಿಸರ್ಜನೆ ಮಾಡೋದು ಕೂಡ ಆ ವರಮಹಾಲಕ್ಷ್ಮಿ ಬಂದಿದೆಯಾ ತಾಯಿ ನಮ್ಮ ಮನೆಗೆ, ತುಂಬ ಖುಷಿ ಆಯಿತು, ನನ್ನ ಆತಿಥ್ಯವನ್ನು ನೀನು ಸ್ವೀಕಾರ ಮಾಡಿದೆ, ತುಂಬ ಸಂತೋಷ ಆಯಿತು ಅಂತೇಳಿ ಆ ವರಮಹಾಲಕ್ಷ್ಮಿನ ಏನು ಮಾಡಬೇಕು ಅಂತ ಮತ್ತೆ ಅಕ್ಷತೆಯನ್ನು ತೆಗೆದುಕೊಂಡು ಆ ಮಹಾಲಕ್ಷ್ಮಿ ಕಳಸದ ಮೇಲೆ ಹಾಕುವಂಥದ್ದು. ಯಥಾಸ್ಥಾನಂ ಪ್ರತಿಷ್ಠಾಪಯಾಮಿ ಕ್ಷೋಭನಾರ್ಥಿ ಕ್ಷೇಮಾಯ ಪುನರ್ ಆಗಮನಾಯ ಚ.
ನಮ್ಮ ಮನೆಗೆ ಯಾರಾದ್ರೂ ಅತಿಥಿಗಳು ಬಂದರೆ ಹೋಗಿ ಬರ್ತೀವಿ ಅಂತ ಹೇಳೋಗ್ತಾರಲ್ಲ, ಹಾಗೆ ಅಮ್ಮ ತಾಯಿ ನಮ್ಮ ಮನೆಗೆ ನೀನು ಬಂದಿದ್ದೀಯ, ತುಂಬ ಸಂತೋಷ ಆಯಿತು, ಮತ್ತು ಪುನರ್ ಆಗಮನ ಆಯ್ಚ, ಪುನರ್ ಭೇಟಿ ನಮ್ಮ ಮನೆಗೆ ಕೊಡು ತಾಯಿ ಅಂತ ಹೇಳಿ ಕೇಳ್ಕೊಳ್ಳುವಂಥದ್ದು.
ಹೌದು. ಗುರುಗಳ, ಕಳಶದಲ್ಲಿರುವಂತ ನೀರನ್ನ ಏನ್ ಮಾಡ್ಬೇಕು, ಇದೊಂದು ವಿಚಾರವಾಗಿ ತಿಳಿಸ್ಬಿಡಿ.
ಅದನ್ನು ತೀರ್ಥವಾಗಿ ಸ್ವೀಕಾರ ಮಾಡಿ ಅದಕ್ಕೆ ಶುದ್ಧ ನೀರನ್ನು ಹಾಕಿ, ಇಲ್ಲಿ ಬೇರೆ ನೀವು ಮಾಡಿರ್ತಕ್ಕಂಥ ಯಜ್ಞ ಯಾಗಾದಿಗಳಿಟ್ಟಿರ್ತಕ್ಕಂಥದ್ದನ್ನು ನೀವು ಸ್ನಾನಕ್ಕೆ ಬಳಸ್ಬೋದು.
ಹ್ಮ್ ಹ್ಮ್
ವರಮಹಾಲಕ್ಷ್ಮಿನ ಅಷ್ಟು ಸಮಂಜಸವಲ್ಲ, ಅದಕ್ಕಾಗಿ ತೀರ್ಥವಾಗಿ ಸ್ವೀಕಾರ ಮಾಡಿ. ಕಲ್ಪವೃಕ್ಷಕ್ಕೆ ಒಳ್ಳೆ ಪ್ರಶ್ನೆ ಮಾಡಿದಿರಿ, ದಯವಿಟ್ಟು ಕಲ್ಪವೃಕ್ಷಕ್ಕೆ ಹಾಕಲೇಬೇಕು.
ಹ್ಮ್
ಯಾಕೆ ಅಂತಂದರೆ ಈ ಕ್ಷೀರಮಥನ ಮಾಡುವಾಗ ಆ ಮಹಾಲಕ್ಷ್ಮಿ ಪಂಚಮಿ ಶುಕ್ರವಾರ ದಿವಸ ಅವತಾರ ಮಾಡ್ತಾಳೆ.
ಹ್ಮ್ ಹ್ಮ್
ಆ ಅವತಾರ ಮಾಡಿದ್ದು ಆ ಒಂದು ಲಕ್ಷ್ಮಿ ಹಿಂದ್ಗಡೆ ಬಂದಿದ್ದೇ ಮತ್ತು ಕಲ್ಪವೃಕ್ಷ. ಕಲ್ಪವೃಕ್ಷಕ್ಕೆ ಅಷ್ಟು ಶ್ರೇಷ್ಠತನೆ ಕೊಡ್ತಾರೆ, ಮತ್ತು ಅದರಿಂದ ಬಂದಿರ್ತ ಕಾಮಧೇನುವಿಗೆ ಅಷ್ಟೊಂದು ಶ್ರೇಷ್ಠತನೆ ಕೊಡ್ತಾರೆ. ಅದಕ್ಕೆ ನಾನು ಈ ದಿನ ನೀವು ಒಳ್ಳೆ ಪ್ರಶ್ನೆಯನ್ನು ಮಾಡಿ ಜ್ಞಾಪಕ ಮಾಡಿದ್ರಿ, ಹಸು ಪೂಜೆಯನ್ನು ದಯವಿಟ್ಟು ಮಾಡಿ. ಆಮೇಲೆ ಈ ಹೋಳಿಗೆಯನ್ನು ಮಾತ್ರ ಹಸುಗೆ ತಿನ್ನಿಸಿ. ಇನ್ನು ನಾನು ಯಾರಾದರೂ ಭೂಮಿ ವ್ಯಾಪಾರಗಳಾಗಬೇಕು ಅಂತಂದರೆ, ಸಕ್ಸಸ್ ಆಗಲೇಬೇಕು ಅಂತಂದರೆ, ಹುಡುಕೊಂಡಾಗಾದ್ರೂ ಸರಿಯೇ ನೀವು ಮಾಡೋಂಥ ಈ ಹಬ್ಬ ಹರಿದಿನಗಳಲ್ಲಿ ಏನು ಹೋಳಿಗೆಯನ್ನು ಮಾಡಿರ್ತೀರೋ ಅದು ಬಹಳಷ್ಟು ಜನಕ್ಕೆ ಒಂದು ಫಲ ಕೊಟ್ಟಿದೆ ಅಂದರೆ ಅಷ್ಟೆಷ್ಟಲ್ಲ, ನೀವು ಬಹಳ ಖುಷಿ ಪಡ್ತೀರಿ. ಆ ಮನೆಯಲ್ಲಿ ಮಾಡಿರೋ ಅಷ್ಟು ಹೋಳಿಗೆಯನ್ನು ತಗೊಂಡೋಗಿ ಮಂಗಗಳಿಗೆ ಕೊಟ್ಟು ಬನ್ನಿ ಸಾಧ್ಯ ಆದರೆ. ಒಟ್ಟಾರೆ ಒಬ್ರಿಗೋ ಇಬ್ಬರಿಗೋ ಶರಣರಿಗೆ, ಅತಿಥಿಗಳಿಗೆ ಊಟವನ್ನು ಕೊಡುವಂಥದ್ದು ಮರೆಯದೆ ಹಸುಗೆ ಪೂಜೆ ಮಾಡಿ. ಕಾಮಧೇನು. ಆಮೇಲೆ ಹೆಣ್ಣು ಮಕ್ಕಳಿಗೆ ನೀವೇನು ಕೊಡ್ತೀರಾ, ಅರಿಶಿನ ಕುಂಕುಮ ಒಂದಷ್ಟು ಅದು ಬ್ಲೌಸ್ ಪೀಸ್ ಕೊಡ್ತೀರೋ, ಅದನ್ನು ಬಳೆ ಇಟ್ಟಿಯನ್ನು ಕೊಡ್ತೀರೋ, ಅಥವಾ ಸೀರೆ ಕೊಡ್ತೀರೋ, ಎಲ್ಲ ಕೊಡಿ, ಬಹಳ ಸಂತೋಷ.
ಹೌದು, ಬಳೆ ಇಟ್ಟಿರ್ತೀವಿ, ಹ್ಮ್ ತಾಂಬೂಲ,
ಹಸುವಿಗೆ ಮುಟ್ಟಿಸ್ಬಿಟ್ಟು ಕೊಡಿ, ಈ ಹಬ್ಬಕ್ಕೆ ಅರಿಶಿನದಲ್ಲಿ ಮುಟ್ಟಿಸ್ಬಿಟ್ಟು ಕೊಡಿ. ಇನ್ನು ನಾನು ಹೇಳಿದ್ದ ಆ ಏನು ಆ ಗಂಟಿತ್ತೋ ಅದನ್ನು ನಿಮ್ಮ ತಿಜೋರಲ್ಲಿ ಇಡ್ತಾ ಬನ್ನಿ. ಈ ನೀರೆಲ್ಲ ಏನು ನೀವು ಕೇಳಿದ್ದು ಕಳಶದ ನೀರಿದೆಯೋ ಅದು ಕಲ್ಪವೃಕ್ಷಕ್ಕೆ ಹಾಕಿ.
ಕಲ್ಪವೃಕ್ಷ.
ಆ ಮರ ಹೇಗೆ ಬೆಳೆದಿದೆಯೋ, ಆ ಕಲ್ಪವೃಕ್ಷ ಎಷ್ಟು ಎತ್ತರಕ್ಕೆ ಬೆಳೆದಿದೆಯೋ, ಗಿಡವಾಗಿ ಮರವಾಗಿ ಹೆಮ್ಮರವಾಗಿ ನೆಲದಾಳಕ್ಕೆ ಬೇರು ಬಿಟ್ಟು ಕಲ್ಪವೃಕ್ಷವಾಗಿ ನಿಂತಿದೆಯೋ, ನಿಮ್ಮ ಎಲ್ಲ ಕೆಲಸಗಳು ಅಷ್ಟು ಗಟ್ಟಿಯಾಗಿ ನಿಲ್ತವೆ. ಅಷ್ಟೇ ಮೇಲಕ್ಕೆ ನೀವು ಹತ್ತುತ್ತೀರಿ, ಅಷ್ಟೇ ಖುಷಿಯಾಗಿ ಮೇಲಿನ ಸ್ತರಕ್ಕೆ ಬರ್ತೀರಿ. ಇದು ವರಮಹಾಲಕ್ಷ್ಮಿನ ಆಡಿಕೊಂಡಾಡ್ತಕ್ಕಂಥದ್ದು. ವೇದ ಮಂತ್ರಗಳೊಂದಿಗೆ ಪೂಜೆ ಮಾಡೋದನ್ನು ಮರೆಯಬೇಡಿ. ಕೇಳಿಸ್ಕೊಂಡಾದ್ರೂ ಕೂಡ ಮಾಡಿ, ಅಥವಾ ಅನ್ಯಥಾ ಭಾವನೆ ಬೇಡ, ಸ್ತೋತ್ರ ಪಾರಾಯಣ. ಆಮೇಲೆ ಇಂದ್ರಕೃತ ಆ ಒಂದು ಮಹಾಲಕ್ಷ್ಮಿ ಸ್ತೋತ್ರ ನೀವು ದಯವಿಟ್ಟು ಮರೆಯದೇ ಹೇಳ್ಕೊಳ್ಳೇಬೇಕು. ಆ ಇಂದ್ರನ ಮಾಡಿರ್ತಕ್ಕಂಥದ್ದು ಏನಿದೆಯೋ ಆ ಇಂದ್ರ ಈ ಮಂತ್ರನ ಹೇಳಿದಾಗ ಮಹಾಲಕ್ಷ್ಮಿ ಓಡಿ ಬಂದಿರ್ತಾಳೆ. ಅಂತಹದ್ದು ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೇಶ್ವರ ಪೂಜಿತೆ ಶಂಖಚಕ್ರಗದ ಅಸ್ತೆ ಮಹಾಲಕ್ಷ್ಮೀ ನಮಸ್ತುತೆ ಸಿದ್ಧಿ ಬುದ್ಧಿ ಪ್ರದೆ ದೇವಿ ಭಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತಿ ಸದಾ ದೇವಿ ವರಮಹಾಲಕ್ಷ್ಮೀರ್ ನಮೋಸ್ತುತೆ. ಈ ಸ್ತೋತ್ರ ಕೊನೆಯದಾಗ ಒಂದು ಮೂರು ಹೇಳುತ್ತೆ, ನಿಮಗದು ಗೊತ್ತಿರತಕ್ಕಂಥದ್ದು. ಏಕಕಾಲೇ ಪಠಿ ನಿತ್ಯಂ ಮಹಾಪಾಪ ವಿನಾಶನಂ, ದ್ವಿಕಾಲಂ ಯಃ ಪಠೆ ನಿತ್ಯಂ ಧನಧಾನ್ಯ ಸಮನ್ವಿತಃ, ತ್ರಿಕಾಲಂ ಯಃ ಪಠೆ ನಿತ್ಯಂ ಮಹಾಶತ್ರು ವಿನಾಶನಂ, ಮಹಾಲಕ್ಷ್ಮೀರ್ಭವೇ ನಿತ್ಯಂ ಪ್ರಸನ್ನ ವರದಾ ಶುಭಾಂ, ಪ್ರಸನ್ನ ವರದಾ ಶುಭಾಂ. ಅಂದರೆ ಈ ಮಂತ್ರವನ್ನು ಒಂದು ಸಲ ಹೇಳಿದ್ರೆ ನಾವು ಮಾಡಿರ್ತಕ್ಕಂತಹ ಕೋಟಿ ಜನ್ಮಗಳ ಪಾಪ ದಹಿಸಿಬಿಡುತ್ತಂತೆ. ಇನ್ನು ದ್ವಿಕಾಲ ಅಂದರೆ ಎರಡನೇ ಸಲ ಹೇಳಿದ್ರೆ ಧನಧಾನ್ಯ ಸಮೃದ್ಧಿ, ತ್ರಿಕಾಲ ಮೂರನೇ ಸಲ ಹೇಳಿದ್ರೆ ಮಹಾಶತ್ರು ವಿನಾಶನ. ಹಾಗಾಗಿ ಈ ಮಂತ್ರವನ್ನು ಏನಾದರೂ ನೀವು ಒಂದಷ್ಟು ಜನ ಮಕ್ಕಳ ಕೈಲಂತೂ ದಯವಿಟ್ಟು ಹೇಳಿಸಿ, ಎಷ್ಟು ಸಾಧ್ಯವೋ ಅಷ್ಟು ಹೇಳಿಸಿ. ಓಂ ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ, ಓಂ ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ ಈ ಮಂತ್ರವನ್ನು ಮಕ್ಕಳ ಕೈಲಿ ಹೇಳಿಸಿ. ಇನ್ನು ಇಂದ್ರಕೃತ ಮಹಾಲಕ್ಷ್ಮಿ ಅಷ್ಟಕವನ್ನು ದಯವಿಟ್ಟು ಮರೆಯದೆ ಕೊನೆ ಪಕ್ಷ 3 ಸಲ ಆದರೂ ಹೇಳಿ ಅಮ್ಮನನ್ನು ಅರ್ಚಿಸಿ ಆರಾಧನೆ ಮಾಡಿ ದಿವ್ಯಾನುಭೂತಿಯನ್ನು ನೀವು ಹೊಂದುತ್ತೀರಿ. ಆ ವರಮಹಾಲಕ್ಷ್ಮಿ ಕೃಪೆಗೆ ತಾವು ಪಾತ್ರರಾಗ್ತೀರಿ.